ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ನವರಾತ್ರಿ ಹಬ್ಬದ ಎರಡನೇ ದಿವಸ ಎರಡನೇ ದಿವಸ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತೆ. ಬ್ರಹ್ಮಚಾರಿಣಿ ದೇವಿಯು ಬಿಳಿ ಸೀರೆಯನ್ನು ಉಟ್ಕೊಂಡು ಒಂದು ಕೈಯಲ್ಲಿ ಕಮಂಡಲ ಹಾಗೂ ಮತ್ತೊಂದು ಕೈಯಲ್ಲಿ ಜಪಾಮಣಿಯನ್ನು ಹಿಡ್ಕೊಂಡು ನಿಂತಿರ್ತಾಳೆ. ಈಕೆಗೆ ಅರ್ಪಣಾ ದೇವಿ ಅಂತ ಸಹ ಹೇಳ್ತಾರೆ. ಈಕೆಯನ್ನು ಬೇಗ ಒಲಿಸ್ಕೊಳ್ಳೋಕೆ ರೀಮ್ ಎಂಬ ಪದದ ಉಚ್ಚಾರಣೆ ಮಾಡೋದ್ರಿಂದ ಬೇಗನೆ ಒಲಿತಾಳೆ ಅಂತ ಸಹ ಹೇಳ್ತಾರೆ. ಹಾಗೆ ಜ್ಯೋತಿಷಾಸ್ತ್ರದ ಪ್ರಕಾರ ಬ್ರಹ್ಮಚಾರಿಣಿಯನ್ನು ಪ್ರತಿನಿಧಿಸುವ ಗ್ರಹ ಅಂತಂದರೆ ಮಂಗಳ ಹಾಗೂ ಕುಜ ಗ್ರಹ. ಈಕೆಗೆ ಇಷ್ಟವಾದ ಹೂವು ಬಂದ್ಬಿಟ್ಟು ದಾಸವಾಳದ ಹೂವು ಮತ್ತು ಕಮಲದ ಹೂವು. ನೈವೇದ್ಯಕ್ಕೆ ನಾವು ಸಕ್ಕರೆಯಿಂದ ಮಾಡಿದಂಥ ಯಾವುದೇ ಪದಾರ್ಥವನ್ನು ಸಹ ಇಡ್ಬೋದು. ಹಾಗೆ ದಾನ ಕೊಡೋದಾದರೆ ತೊಗರಿಬೇಳೆ ಮತ್ತು ಹೆಸರುಕಾಳು ಅಕ್ಕಿಯನ್ನು ದಾನ ಕೊಡ್ಬೋದು. ಇನ್ನು ಮಂತ್ರ ಹೇಳೋದು ಅಂತಂದರೆ ಓಂ ದೇವಿ ಬ್ರಹ್ಮಚಾರಿಣೇ ನಮಃ ಅಂತ ನಮಗೆ ಸಾಧ್ಯವಾದಷ್ಟು ಸಲ ಈ ದಿವಸ ಪಾರಾಯಣ ಮಾಡ್ಬೋದು.